ಪ್ರತಿ ವರ್ಷ ಹಲಸಿನ ಹಣ್ಣು ಸೀಸನಲ್ಲಿ ಹಪ್ಪಳ ಮಾಡ್ತಿದ್ದೆ, ಈ ವರ್ಷನೂ ಮಾಡ್ತಾ ಇದ್ದೀನಿ. ನೀವು ಒಂದ್ಸತಿ ಮಾಡಿ ನೋಡಿ, ಈಸಿ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ನೀವು ಅಂಗಡಿಗಳಲ್ಲೆಲ್ಲ ನೋಡಿರ್ತೀರ ಹಲಸಿನಕಾಯಿ ಹಪ್ಪಳ, ನೀವು ಮನೆಯಲ್ಲೇ ಮಾಡಿ ನೋಡಿ. ಮೊದಲಿಗೆ ಹಲಸಿನಕಾಯಿನ ಬಿಡಿಸ್ಕೋಬೇಕು, ಸಣ್ಣದಾಗಿ ಬಿಡಿಸ್ಕೊಳ್ಳಿ. ಮಳೆಗಾಲದಲ್ಲಿ ಹಪ್ಪಳ ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಕಾಫಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಊಟ ಜೊತೆಗೆ ನೆಂಚ್ಕೊಳ್ಳೋಕ್ಕೆ, ಆಮೇಲೆ ಮಕ್ಕಳಿಗೆಲ್ಲ ಹೊರಗಡೆ ತಿಂಡಿ ಕೊಡೋದಕ್ಕಿಂತ ನಮ್ಮನೇಲೆ ಮಾಡಿರೋ ತಿಂಡಿ ತುಂಬಾ ಒಳ್ಳೇದು. ಹಲಸಿನಕಾಯಿ ಬಿಡಿಸ್ಕೊಂಡಾಗಿದೆ. ಈಗ ಕಡುಬು ಪಾತ್ರೆಗೆ ಹಾಕೊಳ್ಳೋಣ.
ಹಲಸಿನಕಾಯಿ ಬೇಯಿಸ್ಕೋಬೇಕು. ಬೇಯಿಸ್ಕೋಬೇಕಂದ್ರೆ ನೀರಾಕಿ ಬೇಯಿಸ್ಕೊಳ್ಳೋದಲ್ಲ, ಸ್ಟೀಮ್ ಮಾಡ್ಕೋಬೇಕು. ಕಡುಬು ತಪ್ಪಲಿಗಳಲ್ಲೆಲ್ಲ ಮಾಡ್ಕೋಬೇಕು. ಹದಿನೈದು ನಿಮಿಷ ಸ್ಟೀಮ್ ಆದ್ರೆ ಸಾಕು. ಈಗ ನೋಡೋಣ. ನೋಡಿ, ಈ ಥರ ಬೆಂದಿರಬೇಕು. ನೋಡಿ, ಈ ಥರ ಹಿಂಗೆ ಮಾಡುವಾಗ ಹಿಂಗೆ ಬರಬೇಕು. ಬೆಂದಿದ ಅಂತ ನೋಡೋದು ಈ ಥರ ಕೈಯಲ್ಲಿ ಈ ಥರ ಮಾಡಿದ್ರೆ ಪೇಸ್ಟ್ ಆಗಬೇಕು. ನೋಡಿ, ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ಬೆಂದಿದೆ ಅಂತ ಅರ್ಥ. ಹಲಸಿನಕಾಯಿ ಮಿಕ್ಸಿ ಜಾರಿಗೆ ಹಾಕ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೋಣ. ನೋಡಿ, ಒಂದು ತುಂಬ ಹಾಕಿದರೆ ರುಬ್ಬಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕೋಣ. ಆಮೇಲೆ ಸ್ವಲ್ಪ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಯಾಕಂದರೆ ಆಮೇಲೆ ಗಟ್ಟಿ ಆದಮೇಲೆ ಹಾಕೋಕ್ಕಾಗಲ್ಲ, ಎಲ್ಲ ಕಡೆ ಮಿಕ್ಸ್ ಆಗಲ್ಲ ಉಪ್ಪು, ಅದಕ್ಕೋಸ್ಕರ ಕಾಲು ಸ್ಪೂನು ಖಾರ ಪುಡಿ ಹಾಕ್ತಿದ್ದೀನಿ. ಪ್ರತಿ ಸತಿ ನೀವು ಹಾಕುವಾಗ ಉಪ್ಪು ಖಾರ ಹಾಕಬೇಕು, ಯಾಕಂದರೆ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇಲ್ಲಾಂದರೆ ನೀವು ಮಿಕ್ ಗಟ್ಟಿ ಆದಮೇಲೆ ರುಬ್ಬಿ ಆದಮೇಲೆ ಹಾಕ್ತೀನಿ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಕಷ್ಟ. ಅದಕ್ಕೋಸ್ಕರ ಇವಾಗಲೇ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆಮೇಲೆ ಸ್ವಲ್ಪ ನೀರು ಹಾಕೊಳ್ಳೋಣ ಅದಕ್ಕೆ. ಇದು ಗ್ರೈಂಡ್ ಆಗಿರಲ್ಲ ಫುಲ್ಲಾಗಿ, ಅದಕ್ಕೋಸ್ಕರ ನೋಡ್ಕೊಂಡು ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿರಲ್ಲ. ಅದನ್ನು ನಾವು ಈ ಜಾರಿಗೆ ಅಂಟಿ ಅಂಟಿರುತ್ತೆ, ಅದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ದೀನಿ ನೋಡಿ, ಈಗ ಗ್ರೈಂಡ್ ಆಗಿದೆ. ಇಷ್ಟು ಗಟ್ಟಿ ಗಟ್ಟಿಯಾಗಿರಬೇಕು, ತುಂಬ ತೆಳ್ಳಗೆ ಮಾಡಬಾರ್ದು. ನೋಡಿ, ಇಷ್ಟು ಗಟ್ಟಿ ಆಗಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ತುಂಬ ತೆಳ್ಳಗೆ ಮಾಡಿದರೆ ಚೆನ್ನಾಗಾಗಲ್ಲ ತಿನ್ನೋಕ್ಕೆ. ಅದಕ್ಕೆ ಗಟ್ಟಿ ಗಟ್ಟಿಯಾಗಿ ಇದು ಮಾಡಿದ್ದೀನಿ ನೋಡಿ. ಇಷ್ಟು ಸಾಕು ಗ್ರೈಂಡ್ ಆಗಿದ್ರೆ. ನೋಡಿ, ಇವಾಗ ಕೈಗೆ ಎಣ್ಣೆ ಹಾಕೊಂಡು ಇಷ್ಟು ದೊಡ್ಡದಾಗಿ ಉಂಡೆ ಮಾಡ್ಕೋಬೇಕು. ಕೈಗೆ ಎಣ್ಣೆ ಹಾಕಲೇಬೇಕು, ಹಾಕಿಲ್ಲ ಅಂದ್ರೆ ಅಂಟುತ್ತೆ, ಮತ್ತೆ ಉಂಡೆ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಕೈಗೆ ಎಣ್ಣೆ ಹಾಕಿ ಇಷ್ಟು ದೊಡ್ಡದು ಸಾಕು ಉಂಡೆ ಮಾಡಿದ್ದು. ಆಮೇಲೆ ಈ ಕವರಿಗೂ ಎಣ್ಣೆ ಹಚ್ಕೋಬೇಕು. ಈ ಥರ ಎಣ್ಣೆ ಹಚ್ಚಿ ಈ ಥರ ಮಾಡಬೇಕು.
ಅದ್ರ ಮೇಲ್ಗಡೆ ಒಂದು ಕವರ್ ಇಡಬೇಕು, ಅದಕ್ಕೋಸ್ಕರ ಅದಕ್ಕೂ ಚೂರು ಎಣ್ಣೆ ಹಚ್ಚಿದ್ರೆ ಆಯ್ತು. ಈ ಥರ ಇಟ್ಟು ಏನಾದರೂ ಪಾತ್ರ ಈ ಥರ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈ ಥರ ಪ್ರೆಸ್ ಮಾಡ್ಕೋಬೇಕು. ತುಂಬ ಪ್ರೆಸ್ ಮಾಡ್ಬೇಕಂತಿಲ್ಲ, ಒಂದು ಪ್ಲೇಟ್ ತಕೊಂಡು ಈ ಥರ ಪ್ರೆಸ್ ಮಾಡ್ಕೋಬೇಕು. ತುಂಬ ಪ್ರೆಸ್ ಮಾಡ್ಬೇಕಂತಿಲ್ಲ, ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ, ಈ ಥರ ಬಂದೈತೆ. ಆಮೇಲೆ ಕೈಯಲ್ಲಿ ಒಂದು ಸ್ವಲ್ಪ ಈ ಥರ ಮಾಡಿದ್ರಾಯ್ತು. ನೋಡಿ, ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕೈಯಲ್ಲೇ ಮಾಡ್ಕೋಬೋದು. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಮಾಡೋಕ್ಕಾಗುತ್ತೆ ಕೈಯಲ್ಲ ಅಂದ್ರೆ. ಈ ಥರ ಯಾವ ಸೈಡ್ ನಮಗೆ ರೌಂಡ್ ಬಂದಿಲ್ಲ ಅಂತ ನೋಡ್ಕೊಂಡು ಮಾಡೋಕ್ಕಾಗುತ್ತೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದೆ. ಇಷ್ಟ ಆದ್ಮೇಲೆ ಒಂದು ಚಾಪೆಗೆ ಹಾಕಬೇಕು ಬಿಸಿಲಿಗೆ ಒಣಗಾಕಕ್ಕೆ. ಎಲ್ಲರೂ ಆ ಥರ ಮಾಡ್ತಾರೆ, ನಾನು ಆ ಥರ ಮಾಡ್ತಿಲ್ಲ. ನಾನು ಏರ್ ಫ್ರೈಯಲ್ಲಿ ಫ್ರೈ ಮಾಡ್ತಿದ್ದೀನಿ ಈಗ. ಯಾಕಂದರೆ ಮಳೆ ಬರ್ತಿದೆ, ಅದಕ್ಕೋಸ್ಕರ ನಾನು ಏರ್ ಫ್ರೈಯಲ್ಲಿ ಮಾಡ್ತಿದ್ದೀನಿ. ಈಗ ಮಳೆ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಏರ್ ಫ್ರೈಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಹಾಕ್ತಿದ್ದೀನಿ. ಪ್ರೆಸ್ ಮಾಡ್ಕೋಬೇಕು. ಆಮೇಲೆ ಈ ಥರ ಹಿಂಗೆ ಎಬ್ಬಿಸ್ಬೇಕು. ನೋಡಿ, ಚೆನ್ನಾಗಿ ಎದ್ದೇಳುತ್ತೆ. ನೋಡಿ, ಟೆಂಪರೇಚರ್ ಬಂದು ನೂರ ಎಪ್ಪತ್ತು ಇಡ್ತಿದ್ದೀನಿ. ಆಮೇಲೆ ಟೈಮ್ ಬಂದು ಐದು ನಿಮಿಷ ಇಡ್ತಿದ್ದೀನಿ. ಐದು ನಿಮಿಷ ಆಗಿದೆ. ಐದು ನಿಮಿಷ ಆದಮೇಲೆ ತಿರುಗಿಸಿ ಸೇಮ್ ಟೈಮ್ ಸೇಮ್ ಟೆಂಪರೇಚರ್ ಈಗ ಇಡ್ತಿದ್ದೀನಿ. ನೋಡಿ, ಸೇಮ್ ಹಂಗೇನೆ ಐದು ನಿಮಿಷ ಇಡಬೇಕು. ಈಗ ಆಗಿದೆ ನೋಡಿ. ನೋಡಿ, ಈ ಥರ ಬಂದ್ ಆಗಿದೆ. ನೋಡಿ, ಈ ಥರ ನೋಡಿ, ಪುಡಿ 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 ಆಗಬೇಕು. ನೋಡಿ, ಎಷ್ಟು ಪುಡಿ ಪುಡಿ ಆಗಿದೆ. ಈ ಹಪ್ಪಳ ರೆಡಿ ಆಗಿದೆ. ಈ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ವೀಡಿಯೋಸ್ಗಳನ್ನೆಲ್ಲ, ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ರೆಸಿಪಿ ತುಂಬ ಚೆನ್ನಾಗಿದೆ, ಒಂದ್ಸತಿ ಮಾಡಿ ನೋಡಿ. Thank you.